ಸ್ನೇಹಿತರೆ, ನಟ kiccha sudeep ಮತ್ತು priya sudeep ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಇವತ್ತಿಗೆ 25 ವರ್ಷ ಆಗಿದ್ದು, ಈ ಒಂದು 25 ವರ್ಷದ ವೆಡ್ಡಿಂಗ್ ಆನಿವರ್ಸರಿಯನ್ನ ಬಿಗ್ಗ್ ಬಾಸ್ ವಿನ್ನರ್ ಆದ karthik mahesh, bigg boss contestant ಗಳಾದ ನಟ ವಿನಯ್, ನಟ chandan kumar ಸೇರಿದಂತೆ ಎಲ್ಲರೂ ಸೇರಿ kiccha sudeep ಅವರ ವೆಡ್ಡಿಂಗ್ ಆನಿವರ್ಸರಿಯನ್ನ ಆಚರಿಸಿದ್ದು, ಎಲ್ಲರೂ ಸೇರಿ ಕೇಕ್ ಕಟ್ ಮಾಡುವ ಮೂಲಕ kiccha sudeep ಅವರ 25ನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿಯನ್ನ ಆಚರಿಸಿದ್ದು, ಆ ಒಂದು ದೃಶ್ಯಗಳನ್ನ ಇಲ್ಲಿ ನಾವು ನೋಡಬಹುದಾಗಿದೆ. ವೀಕ್ಷಕರೇ, ಇವತ್ತು bigg boss Kannada season 12 ನ ಕಿಚ್ಚನ ಪಂಚಾಯತಿ ಎಪಿಸೋಡ್ ನಲ್ಲಿ ಕೂಡ ನಟ kiccha sudeep ಮತ್ತು ಪತ್ನಿ priya sudeep ಅವರ ವೆಡ್ಡಿಂಗ್ ಆನಿವರ್ಸರಿಯನ್ನ ಬಿಗ್ಗ್ ಬಾಸ್ ತಂಡ ಆಚರಿಸಿದ್ದು, ಇವತ್ತು ಆ ಎಲ್ಲ ಎಪಿಸೋಡ್ಗಳನ್ನ ಬಿಗ್ಗ್ ಬಾಸ್ ನಲ್ಲಿ ನೋಡಬಹುದಾಗಿದೆ. ವೀಕ್ಷಕರೇ, ಯಾರೆಲ್ಲ ನಟ kiccha sudeep ಮತ್ತು priya sudeep ಅವರ 25ನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿಗೆ ಶುಭ ಹಾರೈಸುತ್ತೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಒಂದು ಶುಭಾಶಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೇನು ವೀಕ್ಷಕರೇ, ಕನ್ನಡ ಟಿವಿ ಶೋಗಳು ಮತ್ತು ಕನ್ನಡ ರಿಯಾಲಿಟಿ ಶೋಗಳ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸೆಲೆಬ್ರಿಟಿಗಳ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ಈ ಚಾನಲ್ನ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ.